ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಮಧುರ. ಇದು sunday vlog ಆಗಿರುತ್ತೆ. ಇಲ್ಲಿ ನಾನು ನನ್ನ ಫ್ರೆಂಡ್ ಮನೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಅವಳು ನಾನು ಚೈಲ್ಡ್ಹುಡ್ ಫ್ರೆಂಡ್ಸು, ಅವಳು ಯೂಟ್ಯೂಬರೇ. ನಾನು ಅಲ್ಲಿಗೆ ಹೋಗಿ ಬರೋಣ ಅಂತ ಹೊರಟೆ. ನನ್ನ ಮಗನು ಮತ್ತು ನನ್ನ ತಮ್ಮನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅವ್ರ ಮನೆಗೆ. ನಮ್ಮ ಮನೆಗೂ ಮತ್ತು ಸ್ವಲ್ಪ ಅವ್ರ ಮನೆಗೂ ಸ್ವಲ್ಪ ದೂರ, ಮೇ ಬಿ ಒನ್ ಕಿಲೋಮೀಟರ್ ಇರ್ಬೋದು. ನೋಡಿ, ಅವ್ರ ಮನೆಗೆ ಬಂದೆ, ಸ್ವಲ್ಪ ಹೊತ್ತಾಯಿತು ಆಗಲೇ ಬಂದೆ. ಅವ್ರ ಮನೆ ಬಂದು ಸೊ ಟೀ ಕುಡ್ದು ಮತ್ತು ಟಿಫನ್ ಮಾಡಿಬಿಟ್ಟು ಇವಾಗ ಹೊರಗಡೆ ಬಂದುಬಿಟ್ಟು ನೋಡ್ತಾ ಇದ್ದೀನಿ ಅವ್ರ ಮನೆ ಎಲ್ಲನೂ. ಕಿಚನ್ ಹೇಗಿದೆ ಮತ್ತು ದೇವ್ರ ಮನೆ ಹೇಗಿದೆ, ಟೋಟಲು ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಿ ಅವ್ರ ಮನೆ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ನನಗಂತೂ ತುಂಬ ಇಷ್ಟ ಅವ್ರ ಮನೆ ನೋಡ್ತಾ ಇದ್ದರೆ ಇರಬೇಕು ಅನಿಸ್ಬಿಡುತ್ತೆ ಅವ್ರ ಮನೇಲಿ, ಆ ಥರ ಇಷ್ಟ ಆಗುತ್ತೆ. ಅವಳು ನಾನು ತುಂಬ ಒಳ್ಳೆ ಫ್ರೆಂಡ್ಸು ಅಂತ ಹೇಳ್ಬೋದು. ನನಗೆ ಅವಳಂದರೆ ತುಂಬ ಇಷ್ಟ, ಯಾಕಂದರೆ ಹೆಲ್ಪಿಂಗ್ ನೇಚರ್ ಜಾಸ್ತಿ. ಯಾರನ್ನಾದ್ರೂ ಅಷ್ಟೇ ಅವಳು ತುಂಬ ಚೆನ್ನಾಗಿ ಮಾತಾಡಿಸ್ತಾಳೆ. ಬಡವರು ಮತ್ತು ಶ್ರೀಮಂತರು ಅಂತ ಯಾರನ್ನೂ ಅವಳು ಭೇದ ಭಾವ ಮಾಡಲ್ಲ. ಅವಳದು ಒಂಥರ ಗುಡ್ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ನನಗೆ ಅದಕ್ಕೆ ಅವಳು ತುಂಬ ಇಷ್ಟ ಆಗ್ತಾಳೆ. ಇಲ್ಲಿ ನನ್ನ ಮಗ ಮತ್ತು ನನ್ನ ಫ್ರೆಂಡ್ ಮಗಳು ಡ್ರಾಯಿಂಗ್ ಮಾಡ್ತಾ ಇದ್ದಾರೆ, ಹಾಗೆ ಪೇಂಟ್ ಮಾಡ್ತಾ ಇದ್ದಾರೆ. ಅವಳಿಗಂತೂ ಸಂಡೇ ಇಲ್ಲಿ ಯಾರೂ ಆಟ ಆಡೋಕ್ಕೆ ಸಿಗಲ್ಲ, ಅದಕ್ಕೆ ನನ್ನ ಮಗನ ಜೊತೆ ಆಟ ಆಡ್ತಾಯಿದ್ಲು. ಸ್ಟೋನ್ಸ್ ಇಟ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದ್ರು, ಮತ್ತು ಸ್ವಲ್ಪ ಹೊತ್ತು ಡ್ರಾಯಿಂಗ್ ಮಾಡಿದ್ರು, ಸ್ವಲ್ಪ ಹೊತ್ತು ಮಳೆ ಬರ್ತಿರೋ ನೀರು ತಗೊಂಡು ಸೈಕಲ್ ವಾಶ್ ಮಾಡೋದು, ಗಿಡಕ್ಕೆ ನೀರು ಹಾಕೋದು ಮಾಡ್ತಾಯಿದ್ರು. ಈ ಕಡೆ ನನ್ನ ಫ್ರೆಂಡು ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ಲು. ಆಲ್ಮೋಸ್ಟ್ ಅವಳು ಮಾಡಿದ ಅಡುಗೆ ಎಲ್ಲ ಟೇಸ್ಟಿಯಾಗಿರುತ್ತೆ. ನನಗಂತೂ ಅವಳು ಮಾಡೋ ಅಡುಗೆ ತುಂಬ ಇಷ್ಟ ಆಗುತ್ತೆ. ನಾವು ಚಿಕ್ಕವರಿದ್ದಾಗ ಅವ್ರ ಮನೇಲಿ ರೊಟ್ಟಿ ಕಟ್ ಮಾಡಿ ಮೊಸರು ಜೊತೆಗೆ ಯಾವುದಾದ್ರು ಒಂದು ಪಲ್ಯ ಹಾಕಿ ಕೊಡ್ತಾಯಿದ್ರು. ಅದಂತೂ ನನಗಿನ್ನೂ ಇವಾಗ ತಿಂದಂಗೆ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಅವ್ರ ಅಮ್ಮನೂ ಸಹ, ನನ್ನ ಫ್ರೆಂಡ್ ಅಮ್ಮನೂ ಸಹ ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ. ನಾವು ಚಿಕ್ಕವರಿದ್ದಾಗ ಅವ್ರ ಮನೇಲೇ ಇರ್ತಾ ಇದ್ದೆ ಜಾಸ್ತಿ, ಆಲ್ಮೋಸ್ಟು ತುಂಬ ಯಾವಾಗಲೂ ಅವ್ರ ಮನೇಲೇ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಈಗಂತೂ ಮದುವೆ, ಮಕ್ಕಳು, ಸಂಸಾರ ಅಂತ ಆದಮೇಲಂತೂ ಎಲ್ಲೂ ಹೋಗೋಕ್ಕಾಗಿಲ್ಲ. ಸರಿ, ಊಟ ಎಲ್ಲ ಮುಗಿಸಿ ಹೊರಗಡೆ ಬಂದು ನನ್ನ ಫ್ರೆಂಡು ಮತ್ತು ಅವಳ ತಂಗಿ ಜೊತೆ ಎಲ್ಲ ಮಾತಾಡಿಕೊಂಡು ಮನೆಗೆ ಹೋಗೋಣ ಅಂತ ಅಂದರೆ ನಮ್ಮ ಮೋನಿತಿಗಂತೂ ಬರೋ ಮನಸ್ಸೇ ಇರಲಿಲ್ಲ. ಸ್ವಲ್ಪ ಹೊತ್ತು ಅಮ್ಮ, ಸ್ವಲ್ಪ ಹೊತ್ತು ಅಂತಿದ್ದ. ಸರಿ ಆಯಿತು ಹೋಗೋಣ ಬಾ ಅಂತ ಹೇಳಿ ಮನೆಗೆ ಹೋಗೋಣ ಅಂತೇಳಿ ಸುಮಾರು ನಾಲ್ಕು ಗಂಟೆ ಆಗಿತ್ತು ನಾವು ಮನೆಗೆ ಬಂದಾಗ. ಆದರೂ ಇನ್ನೂ ಆಟ ಆಡ್ತಿದ್ದ ಲಿಪಿ ಜೊತೆ. ಲಿಪಿನೂ ಸಹ ತುಂಬ ಇಷ್ಟಪಟ್ಟು ಆಡ್ತಾಯಿದ್ಲು. ಫಸ್ಟ್ ಹೋದಾಗ ನಮ್ಮನ್ನು ಅವಳು ಮಾತಾಡ್ಸೇ ಇರಲಿಲ್ಲ. ಆಮೇಲೆ ನಾವು ಐಸ್ ಕ್ರೀಮ್ ತಂದು ಕೊಟ್ಟ ಮೇಲೆ ನಮ್ಮ ಜೊತೆ ಮಾತಾಡಿಸ್ತಾ ಇದ್ ಮಾತಾಡಿಸ್ಕೊಂಡು ಚೆನ್ನಾಗಿ ಹೊಂದ್ಕೊಂಡಿದ್ಲು. ಇವಾಗ ಸಂಜೆ ಆಗಿದೆ, ಅಡುಗೆ ಮಾಡೋಣ ಅಂತ ಒಳಗಡೆ ಬಂದೆ. ನಾನು ಏನು ಅಡುಗೆ ಮಾಡೋದು ಅಂತ ಅಡುಗೆ ಮನೆಗೆ ಬರೋವರೆಗೂ ತಲೆನೇ ಓಡಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ಪೆಷಲ್ ಏನು ಮಾಡಿಲ್ಲ ಅಂತ ಗೋಧಿ ನುಚ್ಚಿನ ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇದು ಬಾಣಲಿನ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು, ಚೆನ್ನಾಗಿದೆ, ನನಗಿಷ್ಟ ಆಯಿತು. ನೋಡಿ, ಇವಾಗ ಕವರ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿದೆ ನೋಡಿ. ಬಾಣಲಿ ಗಟ್ಟಿನೂ ಇದೆ ಮತ್ತು ತಳನೂ ಗಟ್ಟಿ ಇದೆ, ಇಡೀನೂ ಸಹ ಗಟ್ಟಿ ಇದೆ, ಚೆನ್ನಾಗಿದೆ. ಏನು ಒತ್ತಲ್ಲ ಇದು, ತಳ ಎಲ್ಲ ಗಟ್ಟಿ ಇರೋದೆಯಲ್ಲ, ಹಾಗಾಗಿ ಒತ್ತಲ್ಲ, ಚೆನ್ನಾಗಿದೆ. ಒಗ್ಗರಣೆ ಅಂತೂ ಮಾಡೋದು ತುಂಬ ಚೆನ್ನಾಗಿರುತ್ತೆ.
ಇದು ಟೋಟಲು ಮೂರು ಬಾಣಲಿ ಬಂದಿದೆ. ಒಂದು ದೊಡ್ಡ ಸೈಜು, ಒಂದು ಮೀಡಿಯಮ್ ಸೈಜು, ಒಂದು ಇನ್ನೊಂದು ಚಿಕ್ಕ ಸೈಜು ಬಂದಿದೆ. ಚೆನ್ನಾಗಿದೆ ಸ್ಟೀಲ್ ಪಾತ್ರೆ, ಇದು ತುಂಬ ಚೆನ್ನಾಗಿದೆ. ಇವಾಗ ಗೋಧಿ ಪಾಯಸ ಮಾಡೋದಕ್ಕೆ ಒಂದು ಬೌಲ್ಗೆ ಗೋಧಿ ನುಚ್ಚನ್ನು ಒಂದು ಬೌಲ್ ಹಾಕಿ ನೋಡಿ, ಇದೇ ಗೋಧಿ ನುಚ್ಚು. ಇದು ಗೋಧಿನೆಯ ನುಚ್ಚು ನುಚ್ಚಾಗಿ ಮಿಲ್ ಮಾಡಿಸಿರೋದು. ನಾವು ಅಕ್ಕಿ ಕಡುಬು ಮಾಡೋದಕ್ಕೆ ನುಚ್ಚು ಮಾಡ್ಕೊತೀವಲ್ಲ, ಆ ಥರ ಗೋಧಿನ ನುಚ್ಚು ಮಾಡಿಸಿರ್ತಾರೆ. ನಾನು ಇದು ದಿನಸಿ ಅಂಗಡಿಲಿ ತಂದಿರೋದು. ಇದು ಎಲ್ಲ ಸೈಡು ಸಿಗುತ್ತೆ, ಎಲ್ಲ ಕಡೆನೂ ದಿನಸಿ ಅಂಗಡಿಲಿ ಎಲ್ಲ ಥರ ಸಿಗುತ್ತೆ. ಇವಾಗ ಒಂದು ಬೌಲ್ಗೆ ಹಾಕಿ ನೀಟಾಗಿ ಒಂದೆರಡು ಸಲ ನೀರು ಹಾಕಿ ವಾಶ್ ಮಾಡ್ಕೋಬೇಕು. ನೋಡಿ, ಈ ಥರ ಇನ್ನೊಂದು ಸಲ ವಾಶ್ ಮಾಡಿ ಒಂದು ಸಣ್ಣ ಕುಕ್ಕರ್ಗೆ ಹಾಕಿ ಒಂದೆರಡು ಲೋಟ ನೀರು ಹಾಕಿ ಒಂದು ಮೂರು ವಿಷಲ್ ಹಾಕಿಸ್ತಾ ಇದ್ದೀನಿ. ನೋಡಿ, ಈ ಥರ ಸ್ಟಿಕ್ಕರ ಈಸಿಯಾಗಿ ರಿಮೂವ್ ಮಾಡ್ಬೋದು. ಸ್ಟವ್ ಆನ್ ಮಾಡಿ ಹೀಟ್ ಮಾಡಿದ್ರೆ ಸಾಕು, ಅದೇ ಬಿಡಿಸ್ಕೊಳ್ಳುತ್ತೆ. ನಾವು ಸುಮ್ಮನೆ ತೊಳೆಯೋದು, ಕೈಯಿಂದ ರಿಮೂವ್ ಮಾಡಿದ್ರೆ ಅಲ್ಲೇ ಅರ್ಧ ಅರ್ಧ ಉಳ್ಕೊಳ್ಳುತ್ತೆ, ಕಟ್ಟಾಗುತ್ತೆ. ಅದಕ್ಕೆ ಈ ಥರ ಟಿಪ್ಸ್ ಯೂಸ್ ಮಾಡಿ. ನೋಡಿ, ಈಗ ಓಪನ್ ಆಯಿತು. ಜಸ್ಟ್ ಸ್ವಲ್ಪ ಬಾಣಲಿ ಇಟ್ಬಿಟ್ಟು ಹೀಟ್ ಮಾಡಿದ್ರೆ ಸಾಕು, ಅದೇ ಓಪನ್ ಆಗುತ್ತೆ. ಈಸಿಯಾಗಿ ರಿಮೂವ್ ಮಾಡ್ಬೋದು. ನೋಡಿ, ಇವಾಗ ಕುಕ್ಕರ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೀಟಾಗಿ ಸಣ್ಣದಾಗಿ ಬೆಂದಿದೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಸಣ್ಣದಾಗಿ ಬೆಂದಿದೆ. ಈ ಥರ ಬೇಯಿಸ್ಕೋಬೇಕು. ಇದನ್ನು ಇನ್ನೊಂದು ಬಾಣಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಬೌಲ್ ಬೆಲ್ಲದ ಪುಡಿನ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಆರ್ಗ್ಯಾನಿಕ್ ಬೆಲ್ಲದ ಪೌಡರ್ ಅಂತಲ್ಲ, ಆ ಬೆಲ್ಲದ ಪೌಡರ್ ತೊಗೊಂಡಿದ್ದೀನಿ. ಇದು ದಿನಸಿ ಅಂಗಡಿಲಿ ಎಲ್ಲ ಥರ ಸಿಗುತ್ತೆ. ಇದನ್ನು ಬೇಕಾದ್ರೆ ನೀವು ತೊಗೊಬೋದು, ತೊಗೊಂಡ್ಬಿಟ್ಟು ಹಾಕ್ಬೋದು. ಇಲ್ಲಾಂದರೆ ಬೆಲ್ಲದ ಪೌಡರ್ನೇ ಬೆಲ್ಲನೇ ಪೌಡ್ರ್ ಮಾಡ್ಕೊಂಡು ಹಾಕ್ಬೋದು. ಅದರಲ್ಲೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ಬಿಸಿ ಇದ್ದಾಗಲೇ ಈ ಥರನ ಮಿಕ್ಸ್ ಮಾಡ್ಕೋಬೇಕು, ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಅದ್ರ ಜೊತೆಗೆ ಒಂದು ಕಪ್ ಹಾಲು ಸೇರಿಸ್ತಾ ಇದ್ದೀನಿ. ಹಾಲನ್ನು ಸಹ ಒಂದು ಮಿನಿಟ್ ಕುದ್ದಿದ ಮೇಲೆ ಅದಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕೊಂಡು ಡ್ರೈ ಫ್ರೂಟ್ಸು ಮತ್ತು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಯಾವುದಾದ್ರೂ ಹಾಕಿ ಫ್ರೈ ಮಾಡಿ ಇದಕ್ಕೆ ಸೇರಿಸ್ಕೊಂಡ್ರೆ ಒಂದು ನಿಮಿಷದಲ್ಲಿ ಗೋಧಿ ನುಚ್ಚಿನ ಪಾಯಸ ರೆಡಿಯಾಗುತ್ತೆ. ನಮ್ಮನೇಲಿ ಯಾವಾಗಲೂ ಸಂಜೆ ಊಟಕ್ಕೆ ಕಂಪಲ್ಸರಿ ಮುದ್ದೆ ಇರಬೇಕು. ಅದಕ್ಕೆ ಬಾಣಲಿಲೇ ಮುದ್ದೆ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಮುದ್ದೆ ಮಾಡೋದನ್ನು ಕೇಳ್ತಾ ಇದ್ರಿ, ನೀವು ಬಾಣಲಿಲಿ ಮುದ್ದೆ ಮಾಡ್ತೀರಲ್ಲ ಚೆನ್ನಾಗಿ ಬರುತ್ತಾ ಅಂತ. ಹೌದು, ಚೆನ್ನಾಗಿ ಬರುತ್ತೆ. ಏನಿಲ್ಲ, ಬಾಣಲಿ ನೀರು ಹಾಕಿ ನೀರು ಬಿಸಿ ಆದಮೇಲೆ ಸ್ವಲ್ಪ ರಾಗಿ ಹಿಟ್ಟು ಉದುರಿಸಿ ಅದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕಿ ಉಕ್ಕು ಬಂದ ಮೇಲೆ ಆವಾಗ ಒಂದು ಅಥವಾ ಎರಡು ಬಟ್ಲು ರಾಗಿ ಹಿಟ್ಟು ಹಾಕಿ ಎರಡು ನಿಮಿಷ ಹಾಗೆ ಬಿಡಿ. ಆಮೇಲೆ ಒಂದು ಅನ್ನದ ಕೈ ಸಹಾಯದಿಂದ ನೀಟಾಗಿ ತಿರುಕೋಬೇಕು. ನೋಡಿ, ಈ ಥರ ನೀಟಾಗಿ ತಿರುಕೊಂಡು ಬೆಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡೋಕ್ಕೆ ಸ್ವಲ್ಪ ನೀರಿಗೆ ಕೈ ಅಜ್ಜಿ ಸ್ವಲ್ಪ ಬೆಂದಿರೋ ಹಿಟ್ಟು ತೆಗೆದು ನೋಡಿ, ಕೈಗೆ ಅಂಟಿದ್ರೆ ಬೆಂದಿಲ್ಲ ಅಂತ. ನೋಡಿ, ಈ ಥರ ಸಾಫ್ಟಾಗಿ ಕೈಗೆ ಅಂಟಿಲ್ಲ ಅಂದರೆ ಬೆಂದಿದೆ ಅಂತ. ಒಂದು ಹದವಾಗಿ ಮುದ್ದೆ ಬೆಂದಿದ ಮೇಲೆ
ನಂತರ ಒಂದು ಪ್ಲೇಟ್ಗೆ ಮುದ್ದೆ ಹಿಟ್ಟು ಹಾಕ್ಕೊಂಡು ನೀರಿಗೆ ಕೈ ಹೆಜ್ಜೆ ಹೆಜ್ಜೆ ಈ ಥರ ಕಟ್ಟಿ ಈ ಥರ ರೌಂಡ್ ಶೇಪಲ್ಲಿ ನೀಟಾಗಿ ಬರುತ್ತೆ ಮುದ್ದೆ, ಸಾಫ್ಟಾಗಿ ರೌಂಡಾಗಿ ಬರುತ್ತೆ.
ಈ ಥರ ಬಾಣಲಿಲಿ ಅಟ್ಲೀಸ್ಟ್ ಒಂದು ಐದು ಮುದ್ದೆನಾದ್ರು ಮಾಡ್ಬೋದು. ಇಲ್ಲಿ ನಾನು ಎರಡು ಮುದ್ದೆ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ.
ಸರಿ, ಊಟಕ್ಕೆಲ್ಲ ರೆಡಿ ಮಾಡಿದೆ. ಅನ್ನ ಮಾಡಿ ಮುದ್ದೆ ಮಾಡಿ, ಮಧ್ಯಾಹ್ನ ಸೊಪ್ಪಿನ ಸಾಂಬಾರಿತ್ತು, ಅದಕ್ಕೆ ನೆಂಚಕ್ಕೆ ಕಡಲೆಕಾಳು ಹುರ್ಕೊಂಡಿದ್ದು, ಸ್ವಲ್ಪ ಗೋಧಿ ನುಚ್ಚಿನ ಪಾಯಸನೂ ಮಾಡ್ಕೊಂಡಿದ್ದು. ಹಾಗೆ ಎಲ್ಲರೂ ಊಟ ಮಾಡಿಬಿಟ್ಟು ನಾನು ರಾತ್ರಿಯೇ ಪಾತ್ರೆ ಎಲ್ಲ ವಾಶ್ ಮಾಡಿ ಶೆಲ್ಫೆಲ್ಲ ಕ್ಲೀನ್ ಮಾಡಿ ಮಲ್ಕೋತೀನಿ. ನೀಟ್ ಮಾಡಿ ಮಲಗ್ತಿದ್ದೀನಿ. ನಾವು ರಾತ್ರಿಯೇ ಕಿಚನೆಲ್ಲ ಕ್ಲೀನ್ ಮಾಡಿ ಮಲಗಿದ್ರೆ ಬೆಳಗ್ಗೆ ತಿಂಡಿ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಅದಕ್ಕೆ ಎಲ್ಲ ನೀಟ್ ಮಾಡಿ ಮಲಗ್ತೀನಿ. ಹಾಗೆ ಬೆಳಗ್ಗೆ ತಿಂಡಿಗೆ ಅಕ್ಕಿ ನೆನೆ ಹಾಕಿದ್ದೆ, ಇದನ್ನು ಸಹ ಸಣ್ಣದಾಗಿ ತಿರುವಿಟ್ಟೆ. ಇವತ್ತಿನ ಕಂಟಿನ್ಯೂಷನ್ ಲಾಗ್ ಈ ಥರ ಇತ್ತು. Thank you all.